ಆದರೆ ದೃಷ್ಟಿ ಸಂಬಂಧಿತವಾಗಿ ತುಕೋಬರಾಯರು ಹೇಳ್ತಾ ಇದ್ದಾರೆ, ಪಾಹೇನತೆ ಪಾಯ ಜೋವರಿ ದೃಷ್ಟಿ ಧ್ಯಾನ. ನಮ್ಮ ದೃಷ್ಟಿ ಎಲ್ಲಿವರೆಗೆ ಹೋಗ್ತದನೋ ಅಲ್ಲಿವರೆಗೆ ಆ ಪರಮಾತ್ಮನ ರೂಪವನ್ನು ನಾವು ಪರಮಾತ್ಮನ ಚರಣವನ್ನು ಕಾಣುತ್ತೀವಿ. ಯಾಕಂದ್ರೆ ಹೇಳ್ತೀವಿ ನಾವು, ಜೇ ಜೇ ಭೇಟೆ ಭೂತ ತೇ ತೇ ಮಾನಿಜೆ ಭಗವಂತ ಹಾ ಭಕ್ತಿ ಯೋಗ ನಿಶ್ಚಿತ ದಾನ ಮಾದ. ಈ ಸಕಲ ಭೂತ ಪ್ರಾಣಿ ಮಾತ್ರಗಳಲ್ಲಿ ಪರಮಾತ್ಮನನ್ನೇ ಕಾಣಬೇಕು, ಹೌದಲ್ಲ? ಅಖಿಲ ಚರಾಚರಗಳಲ್ಲಿ ಓತಪ್ರೋತವಾಗಿ ಪರಮಾತ್ಮ ತುಂಬಿದಾನಂತ ನಾವು ಹೇಳ್ತೀವಿ. ಆದ್ರೆ ಅವ್ರ ಹಂಗ ಇವ್ರ ಹಂಗ, ಅವ್ರ ಆ ಜಾತಿಯವರು ಈ ಕುಲದವರು ಆತು ಹಿಂಗ್ ನಡೀತಾ ಇರ್ತದೆ. ಸರ್ವ ಪ್ರಾಣಿ ಮಾತ್ರಗಳಲ್ಲಿ ಪರಮಾತ್ಮನನ್ನ ಕಾಣುವ ಶಕ್ತಿ ನಮ್ಮಲ್ಲಿದೆ. ಎಲ್ಲರಲ್ಲಿ ಭೇದ ಭಾವ ಅಂತಕ್ಕಂಥದ್ದು ನಾವು ನೀವು ಮಾಡಿರ್ತೀವಿ. ಆದರೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ನಮ್ಮ ದೃಷ್ಟಿ ಎಲ್ಲಿವರೆಗೆ ಹೋಗ್ತದನೋ ಅಲ್ಲಿವರೆಗೆ ನಾವು ಪರಮಾತ್ಮನನ್ನೇ ಕಾಣಿತೀವಿ. ಡೋಳೆ ತುಮಿ ಘ್ಯಾರೆ ಸುಖ ಪಹಾ ವಿಠೋಬಾಚೆ ಮುಖ ಸಾಕು. ಇನ್ನು ಕೊನೆ ಚರಣ ತುಕೋಬರಾಯರು ಹೇಳ್ತಾ ಇದ್ದಾರೆ, ತುಕಾ ಮನೆ ಮನೆ ಹೇಚಿ ಸಂಕಲ್ಪ ವಾಹನೆ. ಮನುಷ್ಯಗೂ ಕೂಡ ಹೇಳ್ತಾ ಇದ್ದಾರೆ, ಮನಾತೆ ತೇ ಧಾವ ಘೇಯಿ ರಾಹೇ ವಿಠೋಬಾಚ ಪಾಯಿ. ಈ ಮನುಷ್ಯಗೂ ಕೂಡ ಸಂದೇಶವನ್ನು ತುಕೋಬರಾಯರು ಕೊಡ್ತಾ ಇದ್ದಾರೆ, ಅಪ್ಪ ಮನಸ್ಸೇ ನೀನಿರುವುದೇ ಆದರೆ ತುಕಾ ಮನೆ ಮನೆ ಹೇಚಿ ಸಂಕಲ್ಪ ವಾಹನೆ. ಇವತ್ತು ಒಂದು ಸಂಕಲ್ಪವನ್ನು ಮಾಡಿದ್ದೀವಿ, ಯಾವುದು? ಈ ಮನಸ್ಸನ್ನ ಪರಮಾತ್ಮ ಚರಣಕ್ಕೆ ನಾವು ಅರ್ಪಣವನ್ನು ಮಾಡಿಬಿಟ್ಟಿದ್ದೀವಿ. ತುಕೋಬರಾಯರು ಒಬ್ಬ ಯಾಚಕ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ತುಕೋಬರಾಯರೇ, ನೀವು ನಿಮ್ಮ ಜೀವನದಲ್ಲಿ ಮಾತನಾಡುವ ಸಂಬಂಧಿತವಾಗಿ, ದೃಷ್ಟಿ ಸಂಬಂಧಿತವಾಗಿ, ಮನುಷ್ಯ ಸಂಬಂಧಿತವಾಗಿ ನೀವು ನೇಮದ ಆಚರಣೆಯನ್ನು ಮಾಡಿದ್ದೀರಿ ನಿಜ. ಆದ್ರೆ ಈ ಮೂರು ನೇಮ ಶಿಥಿಗೊಳ್ಳಬೇಕಾದ್ರೆ, ಪೂರ್ಣ ಅಸ್ತಿತ್ವಕ್ಕೆ ಹೋಗಿ ಮುಟ್ಟಬೇಕಾದ್ರೆ ಏನು ಮಾಡಿದರೆ ಅಂತ ಕೇಳಿದಾಗ ತುಕೋಬರಾಯರು ಹೇಳಿದ್ರು, ದೇವಾದಿಲೆ ಕ್ರೋಧಕ್ಕ. ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳನ್ನ ನಾವು ಹಾ ಪೂರ್ಣ ನಷ್ಟ ಮಾಡಿಬಿಟ್ಟಿದ್ದೀವಿ. ಯಾಕಂದ್ರೆ ನಾವು ಎಷ್ಟೋ ಪಾರಮಾರ್ಥವನ್ನು ಮಾಡಿದ್ರು ಕೂಡ ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳು ಎಲ್ಲಿವರೆಗೆ ನಷ್ಟ ಆಗೋದಿಲ್ಲೋ ಅಲ್ಲಿವರೆಗೂ ನಾವು ಪಾರಮಾರ್ಥಿಕರೇ ಅಲ್ಲ. ನಮ್ಮ ಪಾರಮಾರ್ಥವನ್ನ, ನಮ್ಮ ಹಾ ಭಕ್ತಿಯನ್ನ ಪರಮಾತ್ಮ ಸ್ವೀಕಾರ ಮಾಡುವುದಿಲ್ಲ. ನಮ್ಮಲ್ಲಿ ವಿಕಾರಗಳು ವಿಕಾರ ಭರಿತ ಪಾರಮಾರ್ಥ ನಾವು. ಯಾಕಂದ್ರೆ ಈ ಮೂರು ಅವಸ್ಥೆಯನ್ನು ಹೇಳ್ತಾ ಇದ್ದಾರೆ. ಒಂದೇ ನಿಮಿಷದಲ್ಲಿ ಆಯ್ತು, ವೇಳೆ ಮುಗಿದ. ಮೊದಲನೇದಾಗಿ ತುಕೋಬರಾಯರು ಬೋಲನೆಚೇ ನಾಹಿ ಅಂತ ಹೇಳಿದ್ರು. ಒಂದು ಯಾಕೆ ಹೇಳಿದ್ರು? ಸಂಸಾರದಲ್ಲಿ ತ್ರಸ್ತರಾಗಿ ಹಗಲು ರಾತ್ರಿ ಪ್ರಪಂಚವನ್ನು ಮಾಡಿದವರು ತುಕೋಬರಾಯರು. ತುಕೋಬರಾಯರನ್ನು ಪ್ರಪಂಚ ಮಾಡಿಲ್ಲ ಅಂತಲ್ಲ, ಪ್ರಪಂಚ ರಚನಾ ಸರ್ವೈಹಿ ಭೋಗೋನಿ ತ್ಯಾಗಿನಿ. ಇನ್ನೊಂದು ಕಡೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ಸಂಸಾರಾಚ ತಾಪೇ ತಾಪಲೋಮಿ ದೇವ ಕರಿತಾಯ ಸೇವಾ ಕುಟುಂಬಾಚಿ. ಹಗಲು ರಾತ್ರಿ ಕುಟುಂಬದ ಸೇವೆ ಮಾಡಿ ಸಾಕ್ ಸಾಕು ಹೋಗಿದ್ದು ಮನೋಮುನಿ ತುಜೆ ಆಟವಿಲೆ ಪಾಯ. ತುಕೋಬರಾಯರಿಗೆ ಈ ಅವಸ್ಥೆಯಲ್ಲಿ ಒಬ್ಬ ಯಾಜಕ ಹೋಗಿ ಕೇಳಿದ್ದಾನೆ, ತುಕೋಬರಾಯರೇ, ತುಕೋಬರಾಯರ ಅವಸ್ಥೆ ಏನಂದ್ರೆ ಹದಿಮೂರನೇ ವರ್ಷಕ್ಕೆ ಮಹಿಪತಿ ಪ್ರಭುವರೊಬ್ಬರು ಚರಿತ್ರೆ ಬರೆದಿಟ್ಟಿದ್ದಾರೆ ತುಕೋಬ್ರಾಯರು, ಹೌದಲ್ಲ? ತುಕೋಬ್ರಾಯರ ಒಬ್ಬ ಇಬ್ಬರ ಧರ್ಮಪತ್ನಿಯರು ತುಕೋಬ್ರಾಯರಿಗೆ, ಹೌದಲ್ಲ? ಇಬ್ಬರು ಹೆಂಡ್ರು, ಒಬ್ಬ ಹೆಂಡತಿ ಅನ್ನ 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 ಅಂತ ಹೇಳಿ ತುಕೋಬ್ರಾಯರ ಹೆಂಡತಿ ದೇಹವನ್ನು ಬಿಟ್ಲು ಅಂತ ಹೇಳಿ ನೀವು ವಿಶೇಷ ಚಿಂತನೆಯನ್ನು ಕೇಳಿದ್ದೀರಿ, ದೃಷ್ಟಾಂತವನ್ನು ಕೇಳಿದಿರಿ, ಚರಿತ್ರೆ ಕೇಳಿರಿ. ಆದರೆ ಕಾರಣಾಂತರದಿಂದ ಮುಂದೆ ಸ್ವಲ್ಪರಲ್ಲಿ ತುಕೋಬ್ರಾಯರ ತಂದೆ ತಾಯಿ ಕೂಡ ತೀರಿ ಹೋದರು. ಇರ್ತಕ್ಕಂಥ ಒಬ್ಬ ಅನ್ನ ಕೂಡ ಮನೆ ಬಿಟ್ಟು ಹೋದಂತ ಹೇಳಿದ್ದಾರೆ. ಮಗ ಕೂಡ ತೀರಿ ಹೋದ. ಅಷ್ಟೇ ಅಲ್ಲ, ಸ್ವಲ್ಪರಲ್ಲಿ ತುಕೋಬ್ಬರಾಯರು ಒಂದಾನೊಂದು ಕಾಲದಲ್ಲಿ ದುಷ್ಕಾಲ ಬಿದ್ದ ಪ್ರಸಂಗದಲ್ಲಿ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಆಸ್ತಿ ಅಂತಸ್ತು ಐಶ್ವರ್ಯವನ್ನು ದಾನ ಮಾಡಿಬಿಟ್ಟಿದ್ದಾರೆ ತುಕೋಬ್ಬರಾಯರು. ಹನ್ನೆರಡು ಊರು ವತನ್ದಾರಿಕೆ ತುಕೋಬ್ಬರ, ತುಕಾ ಸೇಟ್ ಅಂತ ಕರೀತಾ ಇದ್ರು, ಅಷ್ಟು ಶ್ರೀಮಂತಿಕೆ ತುಕೋಬ್ಬರಾಯರು. ಒಂದು ಮುನ್ಸಿಪಾಲ್ಟಿ ಮೆಂಬರ್ ಒಂದು ಓಣ್ಯಾಗ ನಿಂತು ಆರಿಸಿ ಬಂದವರಲ್ಲ ಅವರು, ಹನ್ನೆರಡು ಊರನ್ನು ಆಳ್ತಾ ಇದ್ರು ತುಕೋಬ್ಬರಾಯರು. ಎಷ್ಟ್ರಿ ನಾವು ಬರೋದು ಬರೀ ಐದು ವರ್ಷ, ಐದು ವರ್ಷದಾಗ ನಮಗೆ ಯಾರು ಮಾತಾಡಿದ್ರು ಹ್ಞೂ ಅಂತೀವಿ ನಾವು, ಹ್ಞೂ ಹ್ಞೂ ಅದು ಒಂದು ಓಣ್ಯಾಗ್ರೆ ಐದ್ನೂರು ರೂಪಾಯಿ ಕೊಟ್ಟು ಮಾತು. ತುಕೋಬ್ಬರಾಯರ ಶ್ರೀಮಂತಿಗೆ ಎಷ್ಟಿರ್ಬೋದು, ಹೌದಲ್ಲ? ಅಂತ ಆಸ್ತಿ ಐಶ್ವರ್ಯ ಇದ್ರೂ ಕೂಡ ತುಕೋಬ್ಬರಾಯರು ಎಲ್ಲ ಐಶ್ವರ್ಯವನ್ನು ತ್ಯಾಗ ಮಾಡಿ ಆ, ಕೊನೆಯ ಅವಸ್ಥೆಯಲ್ಲಿ ತುಕೋಬ್ಬರಾಯರು ಎಲ್ಲ ಪ್ರಸಂಗವನ್ನು ದೂರ ಬದಿಗಿಟ್ಟು ಕಾಮನಾಹಿ ಕಾಮನಾಹಿ ಝಾಲು ಪಾಯಿ ಕಾಮ. ಇವತ್ತಿನ ದಿವಸ ನಾವು ಬರೇ ಝಾಲಿ ದೇವಾಲಿ ಗಾಲಿ ದಿವಾಳಿ ಬರೇ ಯಾ ದುಷ್ಕಾಳಿ ಪಿಡಾಗೇಳಿ ನನ್ನೆಲ್ಲ ಸರ್ವನಾಶ ಆಯ್ತು, ಬಾಯ್ಕು ಮೇಲಿ ಬರ ಚಲೋ ಆಯ್ತು ಅಂದ್ರೆ ಹೆಂಡತಿ ಸತ್ರು ಚಲೋ ಆಯ್ತು, ತಂದೆ ತಾಯಿ ಸತ್ತು ಹೋದ್ರು ಚಲೋ ಆಯ್ತು, ಇವೆಲ್ಲ ಹೇಳಿಕ್ ಚಲೋ ಅನಿಸ್ತದ. ಹಿಂಗೆ ಯಾರೇ ಅಂದ್ರೆ ನೀವು ಬಿಡ್ತೀರೇನ್ರಿ? ಭಾಳ ಚಲೋ ಆತ್ರಿ ನನ್ನ ಹೆಂಡತಿ ಸತ್ರು ಯಾರೇ ಅಂತೀರೇನ್ರಿ? ಅನ್ನೋದಿಲ್ಲ. ತುಕೋಬರಾಯರು ಹೇಳ್ತಾರೆ. ಅವಾಗ ತುಕೋಬರಾಯರು ಒಂದು ಪ್ರಸಂಗದಲ್ಲಿ ಒಬ್ಬ ಯಾಚಕ ಹೋಗಿ ಕೇಳ್ತಾ ಇದ್ದಾನೆ, ತುಕೋಬರಾಯರು ಇನ್ನು ಮುಂದೆ ಏನು? ತುಕೋಬರಾಯರು ಅಂದ್ರು ಬೋಲನೇಚೆ ನಾಹಿ ಅತಾ ದೇವಾವೀನ ಕಾಯಿ, ಅತಾ ಮಾಜಾ ಜೀವನಾತ್ ಕಾಯ್ ರಾಹಿಲಾच नाही, ಇನ್ನು ನನ್ನ ಜೀವನದಲ್ಲಿ ಏನು ಉಳದೇ ಇಲ್ಲ. ಏಕಮಿ ಆ ಪರಮಾತ್ಮನ ವಿಷಯ ಮಾತ್ರ. ದೇವಾವೀನ ಕಾಹಿ ಅತಾ ಬೋಲನೇಚೆ ನಾ ಏನು ಮಾತನಾಡಿದ್ರೆ ಪರಮಾತ್ಮನ ವಿಷಯ ಬೋಲಾವ ವಿಠಲ, ಆ ಪರಮಾತ್ಮನೇ ಗುಣಗಾನವನ್ನು ಮಾಡುವುದು. ಏಕಗಾವು ಅಮಿ ವಿಠೋಬಾಚೆ ನಾಮ್ ಅನೇಕಾಚೆ ಕಾಮ ನಾಹಿ ಆತ. ಇದು ಮೊದಲನೇ ದೃಷ್ಟಾಂತ. ಇನ್ನು ಎರಡನೇ ಸಿದ್ಧಾಂತ ತುಕೋಬರಾಯರು ಹದಿನೈದು ದಿವಸಕ್ಕೆ ತುಕೋಬರಾಯರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಅಂತ ಕೇಳಿದ್ದೀರಿ, ಹೌದಲ್ಲ? ಇನ್ನು ದೃಷ್ಟಿ ಸಂಬಂಧಿತವಾಗಿ ಹದಿನೈದನೇ ದಿವಸಕ್ಕೆ ಪಂದ್ರ ದಿವಸ ಮಾಜಿ ಸಾಕ್ಷಾತ್ಕಾರ झाला, विठोबा भेटला, भेटला का नाही? ನಿರಾಕಾರ ಪರಮಾತ್ಮನ ಭೇಟಿ ಆಯಿತು ತುಕೋಬ್ಬರಾಯರಿಗೆ. ಪರಮಾತ್ಮನ ಭೇಟಿ ತುಕೋಬ್ಬರಾಯರಿಗೆ ಆದ ಮೇಲೆ ಲಕ್ಷ್ಯ ಕೊಟ್ಟು ಕೇಳ್ರಿ, ಪರಮಾತ್ಮನ ಸಂಬಂಧೇ ಹದಿನೈದು ದಿವಸ ಉಪವಾಸ ಸತ್ಯಾಗ್ರಹ ಅನುಷ್ಠಾನವನ್ನು ತುಕೋಬರಾಯರು ಮಾಡಿದರು. ಕೊನೆಯ ಗಳಿಗೆಯಲ್ಲಿ ಪರಮಾತ್ಮನ ಭೇಟಿಯಾದಾಗ ತುಕೋಬರಾಯರು ಮನೆಗೇ ಬರಲಿಲ್ಲ. ಪರಮಾತ್ಮನನ್ನು ನೋಡ್ತಾ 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 ದೇಹ ಭಾನವನ್ನು ಮರೆತು ಅಲ್ಲೇ ಕುಂತು ಬಿಟ್ಟಿದ್ದಾರೆ. ತುಕೋಬರಾಯರು ಬಂದು ಹೋಗಿ ತುಕಾರಾಮ್ ಮಹಾರಾಜರನ್ನು ಕರೀಲಿಕ್ಕೆ ಹೋಗಿದ್ದಾರೆ. ಅವಾಗ ಈ ದೃಶ್ಯವನ್ನ ನೋಡಿದ್ರು ತುಕಾರಾಮ್ ಮಹಾರಾಜರು ಮತ್ತು ಪರಮಾತ್ಮ. ಹಾ, ದೇಹ ಭಾವ ಹರಪಲ ತುಜ ಪಾಹತಾ ವಿಠಲ. ಪರಮಾತ್ಮನನ್ನು ನೋಡ್ತಾ ದೇಹ ಭಾನವನ್ನು ಮರೆತು ಆ ಪರಮಾತ್ಮನನ್ನೇ ನೋಡ್ತಾ ನೋಡ್ತಾ ಅದೇ ಸ್ಥಾನ ಅವಸ್ಥೆಯಲ್ಲಿ ತುಕೋಬರಾಯರು ಕುಂತು ಬಿಟ್ಟಿದ್ದಾರಲ್ಲ. ಪರಮಾತ್ಮನು ಕೂಡ ತುಕೋಬರಾಯರ ಕಡೆ ನೋಡ್ತಾ ನಿಂತಿದ್ದಾರೆ. ತುಕೋಬರಾಯರು ಬಂದು ಹೋಗಿ ತುಕೋಬರಾಯರಿಗೆ ಎಬ್ಬಿಸ್ತಾ ಇದ್ದಾರೆ, ಅಪ್ಪ ತುಕೋಬಾ ಹೇಳ್ರಿ, ಹದಿನೈದು ದಿವಸ ಆಯ್ತು ನೀವು ಮನೆ ಬಿಟ್ಟು ಮನೆಗೆ ಬಂದಿಲ್ಲ, ಹೇಳ್ರಿ ಮನೆಗೆ ನಡ್ರಿ ಅಂದಾಗ ತುಕೋಬರಾಯರು ಅಂದ್ರು, ಬೋಲನೀಚೆ ನಾಹಿ ಅತಾ ದೇವಾವೇನ ಕಾಹಿ. ಯಾವ ರೂಪ ಅವ್ಯಕ್ತನಾಗಿ ಪರಮಾತ್ಮ ಇದ್ದನೋ, ನಿರ್ಗುಣ ನಿರಾಕಾರರಾಗಿದ್ದನೋ, ನಿರಾಕಾರ ಇರ್ತಕ್ಕಂಥ ಪರಮಾತ್ಮ ಸಗುಣ ಸಾಕ್ಷಾತ್ಕಾರ ರೂಪದಲ್ಲಿ ಇವತ್ತಿನ ದಿವಸ ನನ್ನ ಮುಂದೆ ಮುಂದೆ ನಿಂತಾಗ ನನ್ನ ಜೀವನದಲ್ಲಿ ಏನು ಉಳಿತು? ಬೋಲಾಯ್ತು ಇನ್ನು ಮುಂದೆ ನನ್ನ ಜೀವನದಲ್ಲಿ ಮಾತನಾಡುವುದು ಉಳಿಯೋದೇ ಇಲ್ಲ, ಉಳದೇ ಇಲ್ಲ. ಅದಕ್ಕೆ ತುಕೋಬರರು ಪಾಹಿನತೆ ಪಾಯ್ ಜೋವರಿ ಹೇ ದೃಷ್ಟಿ ಧ್ಯಾಯಿ, ದೃಷ್ಟಿಯಲ್ಲಿ ಓತಪ್ರೋತವಾಗಿ ಆ ಪರಮಾತ್ಮ ಕಾಣ್ತಾ ಇದ್ದಾನೆ, ಅದಕ್ಕಾಗಿ ನಾನು ಇವತ್ತು ಈ ಅವಸ್ಥೆಯಲ್ಲಿ ಮಾತಾಡು ಅವಶ್ಯಕತೆ ಇಲ್ಲ ಎಂದು ತುಕೋಬರರು ಕೊನೆಯ ಚರಣದಲ್ಲಿ ಹೇಳಿದರು. ಈ ಮನಸ್ಸೇ ಪರಮಾತ್ಮನಿಗೆ ಇದು ಅದ್ವೈತ ಸ್ಥಿತಿ ಜ್ಞಾನ ಸ್ವರೂಪ ಹೇಳ್ತದಂತ ಹೇಳ್ತಾ ಇದ್ದಾರೆ. ಆದ್ರೆ ವೇಳೆ ಆಗಿದೆ. ಯಾಕಂತಂದ್ರೆ ನಾನೇ ಪರಮಾತ್ಮ, ಪರಮಾತ್ಮನೇ ನಾನು. ಮೀತುಪನ ಜಾವುದೇ ದುರಿ ಏಕಚಿ ಘೋಂಗಡಿ ಪಾಂಡವ ಹರಿ. ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಈ ಮನಸ್ಸೇ ಪರಮಾತ್ಮಿಗೆ ಅರ್ಪಣೆ ಮಾಡಿದಾಗ, ನಾನೇ ಪರಮಾತ್ಮನ ಸ್ವರೂಪ ಆದಾಗ, ತುಕಾ ಮನೆ ಮನೆ ಹೇಚಿ ಸಂಕಲ್ಪ ವಹನೆ, ಮತ್ತೆ ನಾನೇ ಪರಮಾತ್ಮ ಸ್ವರೂಪನಾದಾಗ ನಾನು ಮಾತನಾಡೋದು ಏನು ಉಳಿತ್ರಿ? ಮಾತನಾಡುವುದೇ ಉಳಿದಿಲ್ಲ. ಅದಕ್ಕೆ ತುಕೋಬರಾಯರು ಬೋಲನೇಚೆ ನಾಹಿ ಅತಾ ದೇವಾವೇನ ಕಾಹಿ ಏಕಸರೆ ಕೇಲಾ ನೇಮ ದೇವಾದಿಲೆ ಕ್ರೋಧ ಕಾಮ. ಈ ಎಲ್ಲ ಅವಸ್ಥೆಗಳು ತುಕೋಬರಾಯರಿಗೆ ಸಿದ್ಧ ಅವಸ್ಥೆಗೆ ಹೋಗಿ ಮುಟ್ಟಬೇಕಾದ್ರೆ, ಪೂರ್ಣ ಅಸ್ತಿತ್ವಕ್ಕೆ ಹೋಗಿ ಪ್ರಾಪ್ತ ಆಗಬೇಕಾದ್ರೆ ಯಾ ಏನು ಕಾರಣ ಅಂತ ಕೇಳಿದಾಗ ತುಕೋಬರಾಯರು ಹೇಳಿದ್ರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಾಮ ಕ್ರೋಧಾದಿ ವಿಕಾರಗಳನ್ನು ನಷ್ಟ ಮಾಡಿಬಿಟ್ಟಿದ್ವಿ, ಪರಮಾತ್ಮನಿಗೆ ಅರ್ಪಣೆ ಮಾಡಿಬಿಟ್ಟಿದ್ವಿ ಅಂತಕ್ಕಂಥ ವಿಷಯವನ್ನು ತುಕೋಬರಾಯರು ಹೇಳ್ತಾ ಸವಿಸ್ತಾರವಾಗಿ ಇಲ್ಲಿವರೆಗೂ ನಾವು ಎರಡು ಗಂಟೆ ಅಭಂಗದ ಚಿಂತನೆ ಯಥಾಮತಿ ಯಥಾಶಕ್ತಿ ಯಥಾವಕಾಶ ಮಾಡ್ತಾ ಬಂದಿದ್ದೀವಿ. ಹೇಳ್ತಾ ಇರಬೇಕಾದ್ರೆ ಏನೋ ಅಪಶಬ್ದ ಬಂದಿದ್ರು ಅದು ನನ್ನ ಬುದ್ಧಿಯ ದೋಷ, ಒಳ್ಳೆಯ ಶಬ್ದ ಬಂದಿದ್ರು ಪೂಜ್ಯ ಗುರುಗಳ ಅಬಾಸಾಹೇಬರ ಕೃಪಾ ಅಂತ ಹೇಳ್ತಾ ತರಿ ನುನ್ಯತೆ ಪುರತೆ ಅಧಿಕತೆ ಸರತೆ ಕರುಣಿ ಘ್ಯಾವೆ ತುಮತೆ ವಿನವಿತು ವಸೆ. बोलणेचे नाही आता देवावीन काही एकसरे केला नेम देवा दिले क्रोध काम पाहे न ते पाय जोवरी हे दृष्टी ध्याय एकसरे केला नेम देवा दिले क्रोध काम तुका म्हणे मने हेची संकल्प वहने एकसरे केला नेम देवा दिले क्रोध काम.